ಏರ್ಪೋರ್ಟ್ನಲ್ಲಿ ಲಗೇಜ್ ಎಕ್ಸ್ಚೇಂಜ್ ಆದ್ರೆ ಏನ್ ಮಾಡಬಹುದು? ಸಂಬಂಧಪಟ್ಟ ಏರ್ಲೈನ್ಸ್ಗೆ ಕಾಲ್ ಮಾಡಿ ಲಗೇಜ್ ಎಕ್ಸ್ಚೇಂಜ್ ಆಗಿದೆ, ಪ್ಲೀಸ್ ಆಕ್ಷನ್ ತಗೊಳ್ಳಿ ಅಂತ ಕೇಳಬಹುದು. ಅದರ ಮೇಲೂ ಆಕ್ಷನ್ ತಗೊಳ್ದೇ ಇದ್ರೆ ಏನ್ ಮಾಡೋದು? ಮತ್ತೆ ಕಂಪ್ಲೇಂಟ್ ಮಾಡಬಹುದು ಅಲ್ವಾ? ಆದ್ರೆ ಬೆಂಗಳೂರಿನ ಸಾಫ್ಟ್ವೇರ್ ಡೆವಲಪರ್ ನಂದನ್ ಕುಮಾರ್ ಎಂಬ ವ್ಯಕ್ತಿ indigo ಏರ್ಲೈನ್ಸ್ ಹತ್ತಿರ ಹೇಳ್ತಾರೆ, ನನ್ ಲಗೇಜ್ ಎಕ್ಸ್ಚೇಂಜ್ ಆಗಿದೆ, ಸೊ ನೀವು ಅವರ ಕಾಂಟ್ಯಾಕ್ಟ್ ನಂಬರ್ ಕೊಡಿ, ನಾನು ಲಗೇಜ್ ಎಕ್ಸ್ಚೇಂಜ್ ಮಾಡ್ಕೊಂತೀನಿ ಅಂತ. ಆದ್ರೆ ಏರ್ಲೈನ್ಸ್ ಸಿಬ್ಬಂದಿ ಪ್ರೈವಸಿ ಪರ್ಪಸ್ ನಾವು ನಂಬರ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ಹೆಲ್ಪ್ ಮಾಡಿ ಅಂತ ರಿಕ್ವೆಸ್ಟ್ ಕೂಡ ಮಾಡಿದ್ದಾರೆ. ಅವಾಗ್ಲೂ ರೆಸ್ಪಾನ್ಸ್ ಮಾಡಿಲ್ಲ. ಹೀಗಾಗಿ Nandan Kumar Indigo airlines website hack ಮಾಡಿ ಬೇರೆ ಏನೋ ಇನ್ಫಾರ್ಮೇಶನ್ ಅನ್ನ ತೆಗೆದುಕೊಳ್ಳದೆ ಅವರ ನಂಬರ್ ಮಾತ್ರ ತೆಗೆದುಕೊಂಡು ಈ ಘಟನೆಗೆ ಸಂಬಂಧಪಟ್ಟಂತೆ ಒಂದು ಸುದೀರ್ಘವಾದಂತಹ ಟ್ವೀಟ್ ಕೂಡ ಮಾಡ್ತಾರೆ. ಹೇಗೆ ಲಗೇಜ್ ಎಕ್ಸ್ಚೇಂಜ್ ಆಗಿತ್ತು, ಸಿಬ್ಬಂದಿ ರೆಸ್ಪಾನ್ಸ್ ಮಾಡ್ಲಿಲ್ಲ, ಸೊ ಹ್ಯಾಕ್ ಮಾಡಿ ನಂಬರ್ ತಗೊಂಡೆ ಅಂತ. ಅದರ ಜೊತೆಗೆ ಆ indigo airlines ವೆಬ್ಸೈಟ್ ನಲ್ಲಿ ಏನು ಪ್ರಾಬ್ಲಮ್ಸ್ ಇದೆ, ಏನು ಸರಿ ಮಾಡ್ಕೋಬೇಕು ಅನ್ನೋದನ್ನ ಕೂಡ ಟ್ವೀಟ್ ಮೂಲಕ indigo ಏರ್ಲೈನ್ಸ್ಗೆ ಟ್ಯಾಗ್ ಮಾಡ್ತಾರೆ. ಇವಾಗ ನೀವು ಹೇಳಿ, ನಿಮ್ಮ ಲಗೇಜ್ ಇದೇ ತರಹ ಎಕ್ಸ್ಚೇಂಜ್ ಆಗಿ ಸಿಬ್ಬಂದಿ ರೆಸ್ಪಾನ್ಸ್ ಮಾಡದೇ ಇದ್ದಿದ್ರೆ ಏನ್ ಮಾಡ್ತಿದ್ರಿ? ಕಮೆಂಟ್ ಮಾಡಿ.